ಕೀರಂ ಕನ್ನಡ ಸಾಹಿತ್ಯ ಕ್ಷೇತ್ರವನ್ನು ಆವರಿಸಿದಂತೆ ಕನ್ನಡಿಗರಿಗೆ ಅರಿವಿನ ಬಾಗಿಲು ತೆರೆಸಿದ ಗುರು. ಸದಾ ಕಾವ್ಯ ಕಾವ್ಯ ಕಾವ್ಯ, ಅದೇ ಗುಂಗು, ಅದೇ ಬೆರಗು, ಅದೇ ಲೀಲೆ. ಅಹೋರಾತ್ರಿ ಲೀಲೆಯಲ್ಲಿ ಅನಾಯಾಸವಾಗಿ ಆ ಬೆರಗಿನ ಚುಂಗು ಹಿಡಿದ ಗೆಳೆಯರ ಬಳಗ ಕೀರಂ ಯಾನಕ್ಕೆ ಅಣಿಯಾಗಿದೆ. ಮಾತಿನಲ್ಲಿಯೇ ಮಾಂತ್ರಿಕತೆ ಸೃಷ್ಟಿಸುತ್ತಿದ್ದ ಕೀರಂ ಅವರು ಕಾವ್ಯ ಜಗತ್ತಿನ ಮಾಂತ್ರಿಕ ಶಕ್ತಿ. ಸೊ ಚೇರ್ ಹಾಕ್ತೀರಾ? ಇದೀಗ ಕೀರಂ ಪುರ್ ಪ್ರ ಒಂದು ನಿಮಿಷ, ಚೇರ್ ಹಾಕಿ, ಚೇರ್ ಹಾಕಿ. ಇದೀಗ ಕೀರಂ ಪುರಸ್ಕಾರ ಪುರಸ್ಕೃತರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಡಾಕ್ಟರ್ ಎಚ್ ಆರ್ ಸ್ವಾಮಿ, ಪರಿಸರ ವೈಚಾರಿಕತೆ ಮತ್ತು ರಂಗಭೂಮಿ, ಪ್ರೊಫೆಸರ್ ಎಂ ಜೆ ಕಮಲಾಕ್ಷಿ ಚಿತ್ರಕಲೆ, ಡಾಕ್ಟರ್ ಕೆ ಆರ್ ಸಂಧ್ಯಾರೆಡ್ಡಿ ಜಾನಪದ, ರಾಮದೇವರಾಕೆ ಹೋರಾಟ, ಡಾಕ್ಟರ್ ಬಂಜಗೆರೆ ಜಯಪ್ರಕಾಶ್ ಸಂಸ್ಕೃತಿ ಚಿಂತನೆ, ಕಾತಾ ಚಿಕ್ಕಣ್ಣ ಸಂಸ್ಕೃತಿ ಚಿಂತನೆ. ಡಾಕ್ಟರ್ ಎಚ್ ಆರ್ ಸ್ವಾಮಿ ಪರಿಸರ ವೈಚಾರಿಕತೆ ಮತ್ತು ರಂಗಭೂಮಿ. ದಯಮಾಡಿ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರು ಪ್ರಶಸ್ತಿ ಪುರಸ್ಕೃತರನ್ನ ಗೌರವಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ. ಮೊದಲಿಗೆ ಎಚ್ ಆರ್ ಸ್ವಾಮಿ.
ಡಾಕ್ಟರ್ ಎಚ್ ಆರ್ ಸ್ವಾಮಿ ಅವರು ಹುಟ್ಟಿದ್ದು ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಿನ ಚಿಕ್ಕಜಾಜೂರು. ತಂದೆ ಹನುಮಂತಪ್ಪ, ತಾಯಿ ಕುಮಾರಮ್ಮ. ಮೈಸೂರು ವಿಶ್ವವಿದ್ಯಾನಿಲಯದಿಂದ ಕೊರಚ ಜನಾಂಗವನ್ನು ಕುರಿತು ಅಧ್ಯಯನ ನಡೆಸಿ ಪಿ ಎಚ್ ಡಿ ಪದವಿಯನ್ನು ಪಡೆದಿದ್ದಾರೆ. ವಿದ್ಯಾರ್ಥಿ ದೆಸೆಯಿಂದಲೇ ಬಂಡಾಯ ಸಾಹಿತ್ಯ ಸಂಘಟನೆ, ದಲಿತ, ರೈತ, ವಿಜ್ಞಾನ ಚಳುವಳಿ, ಪರಿಸರ ರಂಗ ಪರಿಸರ ರಂಗ ಚಟುವಟಿಕೆ ಮತ್ತು ಇತರ ಪ್ರಗತಿಪರ ಆಂದೋಲನಗಳಲ್ಲಿ ಗುರುತಿಸಿಕೊಂಡವರು. ಇವರಿಗೆ ಎರಡು ಸಾವಿರದ ಹನ್ನೆರಡರಲ್ಲಿ ಕರ್ನಾಟಕ ನಾಟಕ ಅಕಾಡೆಮಿ ಗೌರವ ಪ್ರಶಸ್ತಿ, ಎರಡು ಸಾವಿರದ ಏಳರಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರಶಸ್ತಿ, ಎರಡು ಸಾವಿರದ ಹದಿನಾರರಲ್ಲಿ ಕರ್ನಾಟಕ ಸರ್ಕಾರದ ಕರ್ನಾಟಕ ಬಾಲ ವಿಕಾಸ ಅಕಾಡೆಮಿ ಪ್ರಶಸ್ತಿ, ಎರಡು ಸಾವಿರದ ಹದಿನೈದರಲ್ಲಿ ಹಾಸನದಲ್ಲಿ ನಡೆದ ಎರಡನೇ ದಲಿತ ಸಾಹಿತ್ಯ ಸಮ್ಮೇಳನದ ಗೌರವ ಅಧ್ಯಕ್ಷತೆಯ ಗೌರವ, ಎರಡು ಸಾವಿರದ ಹದಿನೆಂಟರಲ್ಲಿ ಅರಸೀಕೆರೆ ತಾಲೂಕಿನ ಏಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷತೆಯ ಗೌರವ. ಅವರನ್ನು ತಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ಅಭಿನಂದಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ. ಇದೀಗ ಕಾತಾ ಚಿಕ್ಕಣ್ಣ ಅವರಿಗೆ ಗೌರವ ಅಭಿನಂದನೆ. ಕಮಲಾಕ್ಷಿ ಮೇಡಮ್. ಇದೀಗ ಎಂ ಜೆ ಕಮಲಾಕ್ಷಿ ಮೇಡಮ್ ಅವರಿಗೆ ಗೌರವ. ಬಾಲ್ಯದಿಂದಲೂ ಕಲೆಯಲ್ಲಿ ಆಸಕ್ತಿ ಹೊಂದಿದ ಇವರು ಹವ್ಯಾಸಿ ವಿದ್ಯಾರ್ಥಿಯಾಗಿ ಮಲ್ಲೇಶ್ವರಂನ ಲಲಿತ ಕಲಾ ಶಾಲೆಯಲ್ಲಿ ಡಿಪ್ಲೊಮಾ ಪದವಿಯನ್ನು ಪಡೆದು ಅದೇ ಸಂಸ್ಥೆಯಲ್ಲಿ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸುತ್ತಾ ಹಲವಾರು ವೃತ್ತಿಪರ ಕಲಾ ಶಿಬಿರಗಳು, ಕಾರ್ಯಾಗಾರಗಳು, ಪ್ರದರ್ಶನಗಳಲ್ಲಿ ಭಾಗವಹಿಸಿ ಲಲಿತ ಕಲಾ ಅಕಾಡೆಮಿಯಿಂದ ಹೆಸರಾಂತ ಶಂಕರ್ ವಿಗ್ಲಿ ಮ್ಯಾಗಝಿನ್ ಪ್ರಶಸ್ತಿಯನ್ನು ಅತಿ ಚಿಕ್ಕ ವಯಸ್ಸಿನಲ್ಲಿಯೇ ಪಡೆದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಇವರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಫೈನ್ ಆರ್ಟ್ಸ್ ಅಸೋಸಿಯೇಸ್ ಅಸೋಸಿಯೇಷನ್ನಿಂದ ಗೋಲ್ಡ್ ಮೆಡಲ್ ಇದಾಗಲೇ ಸಿಕ್ಕಾಗಿದೆ. ಕಲಾ ತಪಸ್ವಿ ಪ್ರಶಸ್ತಿ, ಜೀವಮಾನ ಕಲಾ ಪ್ರಶಸ್ತಿ, ಲಲಿತ ಕಲಾ ಅಕಾಡೆಮಿ ಪ್ರಶಸ್ತಿ. ಅವರಿಗೆ ತಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ಅಭಿನಂದಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ. Doctor K R Sandhya Reddy. Doctor K R Sandhya Reddy ಅವರು ಜಾನಪದ ಸಂಶೋಧಕರು, ಕತೆಗಾರರಾಗಿ ಹೆಸರುವಾಸಿಯಾಗಿದ್ದಾರೆ. ಇವರ ಸ್ವಂತ ಊರು ಚಿತ್ರದುರ್ಗ. ತಂದೆ ಕೆ ರಾಮರೆಡ್ಡಿ, ತಾಯಿ ಹಿಂದಿ ಶಿಕ್ಷಕಿ ಮತ್ತು ಕತೆ ಕಾದಂಬರಿಗಾರ್ತಿಯಾಗಿ ಹೆಸರಾದ ಅನಸೂಯ ರಾಮರೆಡ್ಡಿ ಅವರು. ಸಂಧ್ಯಾ ರೆಡ್ಡಿ ಅವರು ಕರ್ನಾಟಕ ಲೇಖಕಿಯರ ಸಂಘದ ಗೌರವ ಕಾರ್ಯದರ್ಶಿಯಾಗಿ, ಉಪಾಧ್ಯಕ್ಷೆಯಾಗಿ, ಅಧ್ಯಕ್ಷೆಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಇದಲ್ಲದೆ ಮಹಿಳಾ ಕಾವ್ಯ, ಲೇಖಕಿಯರ ಆತ್ಮಚರಿತ್ರೆ, ಕವಯಿತ್ರಿಯರ ಕವಲ ಕವನ ಸಂಕಲನಗಳು, ಬೆಳ್ಳಿ ಹಬ್ಬದ ಸಂಚಿಕೆ, ನಿರುಪಮ ಲೋಕ ಹೀಗೆ ಹಲವಾರು ಕೃತಿಗಳನ್ನು ಪ್ರಕಟಿಸಿದ್ದಾರೆ. ಸಂಧ್ಯಾ ರೆಡ್ಡಿಯವರ ಸಾಹಿತ್ಯ ಮತ್ತು ಜಾನಪದ ಕ್ಷೇತ್ರದ ಸಾಧನೆಗಾಗಿ ಕನ್ನಡ ಸಾಹಿತ್ಯ ಪರಿಷತ್ನ ಮಲ್ಲಿಕಾ ದತ್ತಿ ಪ್ರಶಸ್ತಿ, ಶಾರದಾ ರಾಮಲಿಂಗಪ್ಪ ದತ್ಯ ದತ್ತಿನಿಧಿ ಪ್ರಶಸ್ತಿ, ಗೊರೂರು ಸಾಹಿತ್ಯ ಪ್ರಶಸ್ತಿ ಹೀಗೆ ಹಲವಾರು ಪ್ರಶಸ್ತಿಗಳನ್ನು ಪಡೆದು ಅವರು ಈ ಗೌರವಕ್ಕೆ ಭಾಜನರಾಗಿದ್ದಾರೆ. ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಅವರನ್ನು ಅಭಿನಂದಿಸ್ತಾ ಇದ್ದೇನೆ.
ಇದೀಗ ರಾಮದೇವ ರಾಕೆ ಅವರಿಗೆ ಗೌರವ. ರಾಮದೇವ ರಾಕೆ ದಲಿತ ಚಳುವಳಿಯ ಮೊದಲ ಪೂರ್ಣಾವಧಿ ಕಾರ್ಯಕರ್ತ. ಕರ್ನಾಟಕ ದಲಿತ ಚಳುವಳಿಗೆ ಅಪಾರವಾದ ಕೊಡುಗೆಯನ್ನು ಕೊಟ್ಟ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಹಾನವಾಡಿ ಗ್ರಾಮದ ಶಿಕ್ಷಕರ ಮಗನಾಗಿ ಇವರ ಜನನ. ಡಾಕ್ಟರ್ ಬಾಬಾ ಸಾಹೇಬರ ಪ್ರೇರಣೆಯಿಂದ ಓದುವ ಆಸಕ್ತಿಯನ್ನು ಬೆಳೆಸಿಕೊಂಡ ರಾಕೆ ಜಗತ್ತಿನ ಸಾಹಿತ್ಯ, ರಾಜಕೀಯ ಸಿದ್ಧಾಂತಗಳನ್ನು ಓದಿಕೊಂಡು ಸಾಮಾಜಿಕ ಪ್ರಜ್ಞೆಯನ್ನು ಬೆಳೆಸಿಕೊಂಡರು. ಇವರಿಗೆ ಎರಡು ಸಾವಿರದ ಮೂರರಲ್ಲಿ ಮಾಧ್ಯಮ ಅಕಾಡೆಮಿ ಜೀವಮಾನ ಪ್ರಶಸ್ತಿ, ಎರಡು ಸಾವಿರದ ಹದಿನೇಳರಲ್ಲಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಾಜ್ಯಮಟ್ಟ ಬೋ ಬೋಧಿವರ್ಧನ ಪ್ರಶಸ್ತಿ, ಎರಡು ಸಾವಿರದ ಹದಿನೆಂಟರಲ್ಲಿ ಮಾಧ್ಯಮ ರತ್ನ ಪ್ರಶಸ್ತಿ, ಹೀಗೆ ಹಲವಾರು ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿದೆ. ದಲಿತ ಜೀತಗಾರನ ಕುರಿತಾಗಿ ಪತ್ರಿ ಸಂಗಪ್ಪನ ಕೊಲೆ ಹಾಗೂ ಅನಸೂಯಮ್ಮನ ಅತ್ಯಾಚಾರದ ಕುರಿತಾಗಿ ಶೇಷಗಿರಿಯಪ್ಪನ ಕೊಗ್ಗಲೆ ಎಂಬ ಬೀದಿ ನಾಟಕವನ್ನು ದಲಿತ ಚಳುವಳಿಯ ಪ್ರತಿಭಟನಾ ಜಾಥಾಗಳಲ್ಲಿ ಪ್ರದರ್ಶನಗೊಳ್ಳ ಪ್ರದರ್ಶನಗೊಳ್ಳಲಾಗಿದೆ. ದಲಿತ ಬಂಡಾಯ ಸಾಹಿತ್ಯದ ಚಳುವಳಿಯ ಮೊಟ್ಟ ಮೊದಲ ಸಂಘಟನೆಯ ಹೋರಾಟಗಳಲ್ಲಿ ಭಾಗವಹಿಸಿದ ಸಂಚಾಲಕರಲ್ಲಿ ರಾಮದೇವ ರಾಕೆಯವರು ಕೂಡ ಒಬ್ಬರು. ಅವರಿಗೆ ತಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ಅಭಿನಂದಿಸೋಣ. ಇದೀಗ ಬಂಜಗೆರೆ ಜಯಪ್ರಕಾಶ್ ಸರ್ ಅವರಿಗೆ ಗೌರವ ಸಮರ್ಪಣೆ. ಕವಿ, ಸಂಸ್ಕೃತಿ ಚಿಂತಕ, ವಿಮರ್ಶಕ, ಅಂಕಣಕಾರ, ಅನುವಾದಕ ಹಾಗೂ ಜನಪರ ಹೋರಾಟಗಾರರಾಗಿರುವ ಬಂಜಗೆರೆ ಜಯಪ್ರಕಾಶ್ ಅವರು ಹುಟ್ಟಿದ್ದು ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನಲ್ಲಿ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಮೈಸೂರು ಮಹಾರಾಜ ಕಾಲೇಜಿನಲ್ಲಿ ಪತ್ರಿಕೋದ್ಯಮ ಪದವಿ, ಮೈಸೂರು ವಿಶ್ವವಿದ್ಯಾನಿಲಯದಿಂದ ಎಂ ಎಸ್ ಡಬ್ಲ್ಯೂ ಪದವಿಯನ್ನು ಪಡೆದಿದ್ದಾರೆ. ಎರಡು ಸಾವಿರದ ಐದರಿಂದ ಎರಡು ಸಾವಿರದ ಎಂಟರವರೆಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಸದಸ್ಯರಾಗಿ ಸೇವೆ ಸಲ್ಲಿಸಿದ್ದು, ಇವರ ಇಂಗ್ಲಿಷ್ ಅನುವಾದಿತ ಕೃತಿ ಪಾಪ ನಿವೇದನೆಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಎರಡು ಸಾವಿರದ ಎಂಟರ ಪ್ರ ಪುಸ್ತಕ ಪ್ರದರ್ಶಿ ಬಂದ್ ಪ್ರಶಸ್ತಿ ಕ್ಷಮಿಸಿ ಪುಸ್ತಕ ಪ್ರಶಸ್ತಿ ಬಂದಿದೆ. ಹೊನ್ನಾರು ಸಾಹಿತ್ಯ ಮಾಸಪತ್ರಿಕೆಯ ಗೌರವ ಸಂಪಾದಕರಾಗಿ, ಇನ್ನು ಹಲವಾರು ಪತ್ರಿಕೆಗಳ ಅಂಕಣ ಬರಹಗಾರರಾಗಿ ಕೂಡ ಇವರು ಕಾರ್ಯನಿರ್ವಹಿಸಿದ್ದಾರೆ. ಹೀಗೆ ಇವರಿಗೂ ಕೂಡ ಹಲವಾರು ಪ್ರಶಸ್ತಿಗಳು ದೊರಕಿದ್ದು ಈ ಗೌರವ ಸಂಬ ಗೌರವಕ್ಕೆ ಭಾಜನ ಭಾಜನರಾಗಿದ್ದಾರೆ. ದಯಮಾಡಿ ತಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ಅವರನ್ನು ಅಭಿನಂದಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಇದೀಗ ಖಾತಾ ಚಿಕ್ಕಣ್ಣ ಅವರಿಗೆ ಗೌರವ ಸಮರ್ಪಣೆ. ಕರ್ನಾಟಕ ಸರ್ಕಾರದ ಭಾಷಾಂತರಕಾರನಾಗಿ ಸೇವೆ ಪ್ರಾರಂಭ, ಕನ್ನಡ ಸಂಸ್ಕೃತಿ ಇಲಾಖೆಯ ಪ್ರಭಾವಿ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಬೆಂಗಳೂರಿನ ರಾಷ್ಟ್ರೀಯ ಸಂತಕವಿ ಕನಕದಾಸ ಅಧ್ಯಯನ ಮತ್ತು ಸಂಶೋಧನಾ ಕೇಂದ್ರದ ಸಮನ್ವಯಕಾರಿ ಅಧಿಕಾರಿಯಾಗಿದ್ದರು. ಹುಟ್ಟೂರು ಕಾಳಮ್ಮನ ಕೊಪ್ಪಳು, ಮೈಸೂರು. ತಂದೆ ತಮ್ಮೇಗೌಡ, ತಾಯಿ ಚೆನ್ನಮ್ಮ.
ಇವರಿಗೆ ಎರಡು ಸಾವಿರದ ಹನ್ನೆರಡರಲ್ಲಿ ವಿಶ್ವ ಕಮ್ಮಟ ಚೇತನ ಪ್ರಶಸ್ತಿ, ಕನಕರತ್ನ ಪ್ರಶಸ್ತಿ, ಕನಕಶ್ರೀ ಪ್ರಶಸ್ತಿ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಡಾಕ್ಟರ್ ಎಚ್ ಡಿ ಚೌಡಯ್ಯ ಸಾಹಿತ್ಯ ಪ್ರಶಸ್ತಿ, ಕನ್ನಡ ಸಾಹಿತ್ಯ ಪರಿಷತ್ ಶತಮಾನೋತ್ಸವ ಗೌರವ ಪುರಸ್ಕಾರ, ಎರಡು ಸಾವಿರದ ಹದಿನೈದರಲ್ಲಿ ಕನ್ನಡ ತಮಿಳು ಸೌಹಾರ್ದ ಪ್ರಶಸ್ತಿ, ಎರಡು ಸಾವಿರದ ಹದಿನಾರರಲ್ಲಿ ಸಂಸ್ಕೃತಿ ಧಾಮ ಸುವರ್ಣಶ್ರೀ ಪ್ರಶಸ್ ಪ್ರಶಸ್ತಿ, ಹೀಗೆ ಇನ್ನೂ ಹಲವಾರು ಪ್ರಶಸ್ತಿಗಳನ್ನು ಪಡೆದುಕೊಂಡ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಇವರ ಕಥಾ ಸಂಕಲನ ಬೀಳಲು ಬಿಟ್ಟ ಬದುಕು, ಒಡಲುರಿ, ವಾಸನಾಮಯ ಜಗತ್ತಿನ ಬದುಕಿನ ಆಚೆ ಈಚೆ, ಮನಸ್ಸು ಮುಗಿಲು, ಅಗಾಂತರ, ಕಂಡೇರಿ. ಇವರ ಕಾದಂಬರಿ ಮುಂಜಾವು ದಂಡೆ, ನಾಟಕ ವಧೂಚಿ, ಚದುರಂಗ, ಕಾತಾಚಿ ಕಥಾರಂಗ, ಪ್ರಬಂಧ ಸಂಕಲನ ಬಳ್ಳಿ ಸಾಲು ಉಕ್ಕೆ ಸಾಲು, ಹೀಗೆ ಇನ್ನು ಹಲವಾರು ಕೃತಿಗಳಿಗೆ ಕೃತಿಗಳನ್ನು ರಚಿಸಿದಂಥ ಕೀರ್ತಿ ಇವರಿಗೆ ಸಲ್ಲುತ್ತದೆ. ತಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ಎಲ್ಲ ಪ್ರಶಸ್ತಿ ಪುರಸ್ಕೃತರನ್ನ ಗೌ ಅಭಿನಂದಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ. ಎಲ್ಲ.